ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ. Prajaprabhu ಚಾನಲ್ಗೆ ಸ್ವಾಗತ. ಭಾಳ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಈ ದಿನ ಪೇಪರ್ ಓದ್ತಾ ಇದ್ದೆ, ಆಗ ಅನ್ನಿಸ್ತು ನೋಡಿ, ಇಂಥ ಮಹಾನ್ ಚೇತನಗಳು ಜಾಕೀರ್ ಹುಸೇನು ಮತ್ತು ತುಳಸಿಗೌಡ ಅವರು ಎಷ್ಟು ಲಕ್ಷಾಂತರ ಸಸಿಗಳನ್ನ ಹಾಕಿದ್ದಾರೆ ನಮ್ಮ ಸಾಲ ಸಾಲುಮರದ ತಿಮ್ಮಕ್ಕ ಅವ್ರ ಥರ. ಹಾಗೆಯೇ ಜಾಕೀರ್ ಹುಸೇನ್ ಇವರೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಆದರೆ ಅವ್ರು ಪ್ರಶಸ್ತಿಗೋಸ್ಕರ ಸಾಧನೆ ಮಾಡಿದವರಲ್ಲ, ಆದರೆ ಅದ್ಭುತವಾದ ಒಂದು ಚೇತನಗಳು ಅವರೆಲ್ಲ. ಆ ಒಂದು ಮಾದರಿಯಾಗಿ, ಅಂದರೆ ಇವತ್ತಿನ ಏನು ನಮ್ಮ ಸಮಾಜ ಒಂದು ಬೇರೆ ದಾರಿ ಕಡೆ ಹೋಗ್ತಾ ಇದೆ, ಯುವಕರು ಅವ್ರಿಗೆಲ್ಲ ಒಂದು ಸ್ವಲ್ಪ ಇದು ಮಾದರಿ. ಇಂಥವ್ರು ನೋಡಿ ನಾವು ಸಾಧನೆ ಮಾಡಬೇಕು. ಯಾವುದೋ ಒಂದು ಪ್ರಶಸ್ತಿಗೆ ಹಣಕ್ಕೋಸ್ಕರ ಇನ್ನೊಂದಕ್ಕೋಸ್ಕರ ಮಾಡಿಲ್ಲ ಅವರೆಲ್ಲ, ಅಂಥ ಚೇತನಗಳು. ಆದರೆ ಇದು ಅದೇ ರೀತಿ ಮಾನ್ಯ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು, ಅವ್ರ ಸಾಧನೆ, ದೂರದೃಷ್ಟಿ, ಆ ನಾಯಕತ್ವ ರಾಜಕೀಯದಲ್ಲಿ, ಆಮೇಲೆ ಆ ಭಾಷೆನಲ್ಲಿ ಅದೆಷ್ಟು ಇದಿದೆ. ಆ ನಿಜವಲ್ಲ ಅಂಥದ್ದೆಲ್ಲ ಪುಸ್ತಕಗಳನ್ನ ಓದೋದು, ಹವ್ಯಾಸಗಳನ್ನ ಮಾಡಿಕೊಂಡ್ರೆ ಆ ನಿಮ್ಮಲ್ಲಿ ಬುದ್ಧಿಶಕ್ತಿ ಬೆಳೆಯುತ್ತೆ. ಯುವಕರು ಇವತ್ತು ಅವರು ನೋಡಿ ನಾವು ಕಲ್ತ್ಕೋಬೇಕು. ಈ ಥರ ಮಹಾನ್ ಚೇತನಗಳೆಲ್ಲ ನಮ್ಮನ್ನು ಅಗಲಿದ್ದಾರೆ. ಅಂಥವ್ರಿಗೆಲ್ಲ ನಮನ ಸಲ್ಲಿಸುತ್ತಾ ಈ ವಿಡಿಯೋನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಏನಂದರೆ, ಪೇಪರ್ ಓದ್ತಾ ಇದ್ದಾಗಲೇ ಅನ್ನಿಸ್ತು, ಈ ಬಳ್ಳಾರಿನಲ್ಲಿ I V ಫ್ಲೂಯಿಡಿಂದ ಬಾಣಂತಿಯರ ಸಾವಾಗಿದೆ, ಇಷ್ಟೊಂದು ಜನ ದುರಂತ ನಡೀತಾ ಇದೆ, ಅಲ್ಲಿ ಅಧಿವೇಶನ ನಡೀತಾ ಇದೆ ಬೆಳಗಾಂನಲ್ಲಿ. ಸರ್ಕಾರಿ ಆಸ್ಪತ್ರೆ ಅನ್ನೋದು ಒಂಥರ ಬೇಜಾರಾಗ್ತಾ ಇದೆ, ಅಲ್ಲಿಗೆ ಹೋಗ್ಬೇಕಾ ಬೇಡವಾ ಅನ್ನೋ ಭಯ ಉಂಟಾಗುತ್ತೆ. ಬಡವರು ಎಲ್ಲೋಗ್ಬೇಕು? ಹೆಚ್ಚು ಕಡಿಮೆ ಒಂದು ಎಂಬತ್ತು ಪರ್ಸೆಂಟ್ ಜನ ಸರ್ಕಾರಿ ಆಸ್ಪತ್ರೆಗಳನ್ನೇ ನೆಚ್ಕೊಂಡಿರ್ತಾರೆ. ಈ ಖರೀದಿ ಮಾಡೋ ಮೂರ್ಖರು ಯೋಚನೆ ಮಾಡಬೇಕಲ್ವ, ಯಾವ ರೀತಿ ಒಳ್ಳೆ ರೀತಿಯ I V ಗ್ಲೂಕೋಸ್ಗಳಾಗಲಿ ಇನ್ನೊಂದಾಗಲಿ ಅದನ್ನು ನೋಡಬೇಕು. ಅದು standard, quality, shelf life, expiry date, ಆಮೇಲೆ ಕೊಡೋಕ್ಕೆ ಮುಂಚೆ ಅವ್ರ ಡಾಕ್ಟ್ರು, ಪ್ಯಾರಾಮೆಡಿಕಲ್ಸ್ ಇವರೆಲ್ಲ ಅದನ್ನು ಯೋಚನೆ ಮಾಡಬೇಕು. ಇದು ಸರಿ ಇದೆಯಾ, ಇದು ಕೊಟ್ಟರೆ ಅವ ಆ ಮಗು ಬಾಣಂತಿ ಇವರಿಗೆಲ್ಲ ಏನಾಗ್ಬೋದು ಅಂತ, ಅವ್ರ ಜೀವನ ಏನಾಗಬೇಕು, ಇಷ್ಟು ಜನ ಸಾವಿಗೆ ಯಾರು ಕಾರಣರು? ನೋಡಿ, ಮ ಬರಗೂರು ರಾಮಚಂದ್ರಪ್ಪನವ್ರು ಕೂಡ ಇವತ್ತಿನ ಪೇಪರಲ್ಲಿ ಹೇಳಿದ್ದಾರೆ. ಅಂದರೆ ಇದು ಅಧಿವೇಶನದಲ್ಲಿ ಇಂಥವೆಲ್ಲ ಚರ್ಚೆ ಆಗಬೇಕು, ಬದಲಾವಣೆ ತರಬೇಕು ಸಮಾಜದಲ್ಲಿ. ನಮ್ಮ ಆಸ್ಪತ್ರೆಗಳು ಅಂದ್ರೇ ಒಂದು ಹೈಫೈ ಹೈಟೆಕ್ಕಲ್ಲಿರೋ ಥರ ವ್ಯವಸ್ಥೆ ಆಗಬೇಕು. ಅದಕ್ಕೆ ಮನೋಭಾವ ಬೇಕು. ಅಲ್ಲಿ ಇರೋದು ಯಾರು? ನಮ್ಮ ಜನನೇ, ನಮ್ಮ ಸಮಾಜದಿಂದ ಹೋದವರೇ ಡಾಕ್ಟ್ರು, ಪೇ ಇವರು ಎಲ್ಲರೂ ಪೇಷಂಟ್ಗಳು ಕೂಡ ನಮ್ಮ ಸಮಾಜದವರೇ, ನಮ್ಮ ಪ್ರಜೆಗಳಿಗೋಸ್ಕರನೇ ಇಟ್ಟಿರುವಂಥದ್ದು. ನಮ್ಮ ದುಡ್ಡಲ್ವ ಅದು, ನಮ್ಮ ತೆರಿಗೆ ಹಣ. ಅದನ್ನು ಸರಿಯಾದ ರೀತಿ ಖರ್ಚು ಮಾಡಬೇಕು, ಸರಿಯಾದ ರೀತಿ ಉಪಯೋಗ ಕೊಡಬೇಕು ಅನ್ನೋ ಮನೋಭಾವ ನಮ್ಮವರೆಲ್ರಿಗೂ ಬೇಕು. ಹಾಗೆ ನಾವು ಕೇಳೋ ಮಟ್ಟಕ್ಕೆ ನಾವು ನಿಂತ್ಕೋಬೇಕಾಗತ್ತೆ ಅದನ್ನು. ಇಲ್ಲಾಂದರೆ ನೀವು ಅವ್ರು ಮಾಡಿದ್ದೇ ಸರಿ, ನಾನು ಹೇಳಿದ್ದೇ ಸರಿ, ಯಾರೋ ಏನೋ ಡೈರೆಕ್ಷನ್ಸ್ ಹಿಂದ್ಗಡೆ ನಿಂತ್ಕೊಂಡು ಹೇಳ್ತಾನೆ, ಯಾರೋ ಫೈಲ್ ಮಾಡಿಬಿಡ್ತಾನೆ, ಅದು ಸರಿ ಇಲ್ಲ.
ಇಲ್ಲಿ ಒಂದೇ ಮೂಲ ಉದ್ದೇಶ, ಸಮಾಜಕ್ಕೆ, ಜನತೆಗೆ ಒಳ್ಳೆಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೇವೆ ಸಿಗಬೇಕು ಅನ್ನೋದು ಭಾಳ ಮುಖ್ಯ. ಇವೆಲ್ಲ ಸರ್ಕಾರಿ ಆಸ್ಪತ್ರೆ ಆಗಲಿ, ಸರ್ಕಾರಿ ಶಾಲೆ, ಇವೆರಡು ಭಾಳ ಮುಖ್ಯ ಆಗುತ್ತೆ. ಅದೆಲ್ಲ ಕಡ್ಡಾಯವಾಗಿ ಕ್ರಮ ತಗೋಬೇಕು. ಇದ್ರ ಬಗ್ಗೆ ಸೀರಿಯಸ್ ತಗೋಬೇಕು. ಯಾವುದಾದ್ರು ರಾಜಕೀಯ ಉದ್ದೇಶಕ್ಕೆ ಯಾವುದೋ ಏನೋ ಮಾಡೋದು ಏನೋ ಅದು ಮುಖ್ಯ ಅಲ್ಲ. ಪ್ರತಿದಿನ ಬೇಕಾದಂಥ ಔಷಧಿಗಳಾಗಲಿ ಇನ್ನೊಂದಲ್ಲಿ ಕೊರತೆ ಆಗಬಾರ್ದು. ಡಾಕ್ಟ್ರುಗಳಿಗೆ ಏನೇನು ಬೇಕೋ ಫೆಸಿಲಿಟಿಗಳು ಅವನು ಕೊಡಿ. ಆಮೇಲೆ ಆಸ್ಪತ್ರೆಗೆ ಏನೇನು ಬೇಕೋ ಮೇಯ್ನ್ ಏನೇನು ಬೇಕಾಗುತ್ತೆ, ಆಸ್ಪತ್ರೆಗಳ ಮೂಲಭೂತ ಸೌಕರ್ಯಗಳೇನಿದ್ದಾವೆ, ನೀರಾಗಲಿ, ಕರೆಂಟ್ ಆಗಲಿ, ಆಸ್ಪತ್ರೆ ಪರಿಕರಗಳು, ಆ ಔಷಧಿಗಳು, ಆಮೇಲೆ ಸ್ಟಾಫ್ಗಳು. ನಿಮ್ಗಿಲ್ಲ ಅಂದರೆ ಔಟ್ಸೋರ್ಸಲ್ಲಾದರೂ ತೊಗೊಳ್ಳಿ. ಏನೋ ಒಟ್ಟಿನಲ್ಲಿ ಏನು ಇವತ್ತು ಆಸ್ಪತ್ರೆಗಳು ಕರ್ನಾಟಕ ರಾಜ್ಯದಲ್ಲಿ ಇದ್ದಾವೆ, ಆ ಆಸ್ಪತ್ರೆಗಳಿಗೆಲ್ಲ ಬೇಕಾಗಿರೋ ಸಿಬ್ಬಂದಿಗಳಾಗಲಿ, ಔಷಧಿಗಳಾಗಲಿ, ಇವನ್ನೆಲ್ಲ ವ್ಯವಸ್ಥಿತವಾಗಿ ಮಾಡಿಕೊಟ್ಟು ಸರ್ಕಾರ ಜನತೆಗೆ ಒಂದು ಒಳ್ಳೆಯ ಸೇವೆ ಕೊಡಬೇಕು. ಅವರಲ್ಲಿ ಆತ್ಮವಿಶ್ವಾಸ ಮೂಡಬೇಕು ಅಂದರೆ ಮೊದಲು ನೀವು ಯಾರು ರಾಜಕಾರಣಿಗಳು ಅನ್ಸ್ಕೊಂಡಿದ್ದೀರಲ್ಲ, ಧುರೀಣರು, ನೀವು ಅಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋದು ಬದಲು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಲಗಿದ್ದು ಒಂದಿನ ಅಲ್ಲಿ ಇದ್ದು ಎಲ್ಲೆಲ್ಲೋ ಹೋಗಿ ನೀವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತೀರಿ. ಆ ಆಸ್ಪತ್ರೆಯಲ್ಲಿ ಮಲಗಿ ಒಂದಿನ ಅದೇನೋ ಹೇಳ್ತಾರಲ್ಲ, ಇದಾಗ್ತೀವಿ ನಾವು ಅಂತ, ಆ ರೀತಿ ಹೋಗಿ ಕ್ಯಾಂಪ್ ಹಾಕೊಂಬಿಡಿ. ಅಲ್ಲಿ ಏನೇನು ಅವ್ಯವಸ್ಥೆ ಇದೆ ಗೊತ್ತಾಗುತ್ತೆ. ಪ್ರತಿಯೊಂದು ಆಸ್ಪತ್ರೆಗೂ ಹೋಗಿ ನೀವು ಇನ್ನೇನು ಮಾಡಿದ್ರೂ ಪರವಾಗಿಲ್ಲ, ಇದೊಂದು ಮಾಡಿ, ಅವಾಗ ಆಟೋಮೆಟಿಕ್ಕಾಗಿ ವ್ಯವಸ್ಥೆ ಸರಿ ಹೋಗುತ್ತೆ. ನಿಮ್ಮನ್ನು ನೆನೆಸ್ಕೊತಾರೆ, ನಿಮಗೆ ಓಟ್ ಹಾಕಿದ್ದಕ್ಕೂ ಸಾರ್ಥಕ ಆಗುತ್ತೆ, ಜನ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಇದನ್ನು ದಯವಿಟ್ಟು ಅದೇನೋ ಇದು ಮಾಡ್ತಾರಲ್ಲ, ಎಂಥದ್ದು ಮುಖ್ಯಮಂತ್ರಿಗಳೆಲ್ಲ ಹೋಗ್ಬಿಟ್ಟು ಒಂದೊಂದು ಜಾಗದಲ್ಲಿ ಕ್ಯಾಂಪ್ ಹಾಕ್ತಾರಲ್ಲ, ಆ ಥರ ಮಾಡಬೇಕಿದು. ಆವಾಗಲೇ ಆಸ್ಪತ್ರೆಗಳು ಇಂಪ್ರೂವ್ ಆಗುತ್ತೆ ನೋಡಿ. ಆಮೇಲೆ ಇಲ್ಲಿ ಸ್ವಾಯತ್ತ ಸಂಸ್ಥೆ ಆ ಇದು ಮಾಡ್ತಾರೆ, ಎಲ್ಲನೂ ಆಟೋನಮಸ್ ಬಾಡಿ ಮಾಡ್ಬಿಡ್ತಾರೆ ಮೆಡಿಕಲ್ ಕಾಲೇಜಲ್ಲಿ. ಅಲ್ಲಿ ಈ ಆರೋಗ್ಯ ಇಲಾಖೆ ಇದ್ದಂಥ ಡಾಕ್ಟ್ರುಗಳನ್ನೆಲ್ಲ ಆಚೆ ಕಟ್ಬಿಡ್ತಾರೆ, ವಾಪಸ್ ಇಲ್ಲಿ ಕಳಿಸ್ಬಿಡೋದು. ಇವರಲ್ಲಿ ಸುಮಾರು ಹಲವಾರು ತಿಂಗಳಾನ್ಗಟ್ಲೆ ಇಲ್ಲಿ ಕಾಯ್ಕೊಂಡು ಡಾಕ್ಟ್ರು ಕೂತಿರ್ತಾರೆ, ಅವ್ರು ಸಂಬಳ ಕೊಡ್ತಾರೆ, ಸುಮ್ಮನೆ ಸೈ ಸೈನ್ ಹಾಕ್ಬಿಟ್ಟು ಆ ಹೆಡ್ ಆಫೀಸಲ್ಲಿ ಡೈರೆಕ್ಟ್ರೇಟಲ್ಲಿ ಓಡಾಡ್ಕೊಂಡಿರ್ತಾರೆ. ಇದು ಯಾವ ರೀತಿ ಇದು ವ್ಯವಸ್ಥೆ? ಅವ್ರಿಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ, ಅವ್ರನ್ನ ಉಪಯೋಗ ಪಡ್ಕೊಳ್ಳಿ. ಡಾಕ್ಟ್ರುಗಳನ್ನ ಯಾಕೆ ಈ ಥರ ಮಾಡ್ತಾ ಇದ್ದೀರಿ? ಸರಿಯಾದ ರೀತಿ ಪ್ರಯೋಜನ ಪಡ್ಕೋಬೇಕಲ್ವ? ಆಮೇಲೆ ನೀವು ಆಟೋನಮಸ್ ಬಾಡಿ ಆದ ತಕ್ಷಣ ಅವ್ರೇನು ಬೇರೆ ವ್ಯವಸ್ಥೆನ ಇಲ್ಲಿಂದ ಸರ್ಕಾರದಿಂದನೇ ಹೊರಗಡೆ ಇದ್ದಂಗೆ ಅವರು ಇಲ್ಲಿರೋರ್ನ ವ್ಯವಸ್ಥೆ ಮಾಡ್ಕೊಳ್ಳಿ. ಆರೋಗ್ಯ ಇಲಾಖೆಯ ಇವರು ಸಿಬ್ಬಂದಿಗಳು ಏನು ಮಾಡಬೇಕು? ತಪ್ಪಾಗುತ್ತೆ. ಇದೆಲ್ಲ ನೋಡಿ ಯೋಚನೆ ಮಾಡಿ ಸರ್ಕಾರ ಇದ್ರ ಬಗ್ಗೆ ಸರಿಯಾದ ಸೂಕ್ತ ನಿರ್ಧಾರ ತಗೋಬೇಕು. ಆಮೇಲೆ ಆಟೋನಮಸ್ ಬಾಡಿನಲ್ಲಿ ಅವ್ರದ್ದೇ ಒಂಥರ ಆಧಿಪತ್ಯ ಇದ್ದಂಗೆ ಆ ಡೀನ್ಗಳು, ಡೈರೆಕ್ಟರ್ಗಳು, ಅವ್ರುಗಳು ಸರಿಯಾದ ರೀತಿ ಏನು ಇವಾಗ ಜಯದೇವ ಆ ಥರದ್ದೆಲ್ಲ ಮಾಡಿದಾಗ ಎಷ್ಟು ಸಂತೋಷ ಪಡ್ತಾರೆ. ಅದೇ ರೀತಿ ನೀವು ಆಟೋನಮಸ್ ಬಾಡಿಗಳಲ್ಲೂ ಮಾಡಿ, ಯಾರು ಬೇಡ ಅಂತಾರೆ? ಒಳ್ಳೇದು ಮಾಡಿದ್ರೆ ಯಾರನ್ನ ಬೇಡ ಅಂತಾರೆ? ಬರೀ ಏನೋ ಒಂದು ಪಾಯಿಂಟ್ ಪ್ರೋಗ್ರಾಮಲ್ಲಿ ಯಾವುದೋ ದುಡ್ಡು ಹೊಡೆಯೋಕ್ಕೋಸ್ಕರ, ಇನ್ನೊಂದು ಮಾಡೋಕ್ಕೋಸ್ಕರ, ನಿಮಗೆ ಬೇಕಾದನ್ನು ಅಪಾಯಿಂಟ್ ಮಾಡ್ಕೊಳಕ್ಕೋಸ್ಕರ ಸೊ ಇಲ್ಲಿರೋ ಆರೋಗ್ಯ ಇಲಾಖೆಯಲ್ಲಿ ಇರೋರ್ನೆಲ್ಲ ಆಚೆ ಕಳಿಸ್ಬಿಟ್ಟು ನೀವು ಅಪಾಯಿಂಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಳೋದು, ಇದು ಯಾವ ನ್ಯಾಯ ಇದು?
ತುಂಬ ಇದೆಲ್ಲ ಅನ್ಯಾಯ ಆಗ್ತಿದೆ. ದಯವಿಟ್ಟು ಈ ವಿಷಯದಲ್ಲಿ ಸರ್ಕಾರ ಗಂಭೀರವಾಗಿ ತಗೋಬೇಕು, ರಾಜಕೀಯ ನಾಯಕರುಗಳು ಗಂಭೀರವಾಗಿ ತಗೋಬೇಕಾಗತ್ತೆ. ಇದನ್ನೆಲ್ಲ ತಗೊಂಡು ಇದನ್ನು ಸರಿಪಡಿಸೋದಕ್ಕೆ ಪ್ರಯತ್ನ ಪಡಬೇಕು. ಆದಷ್ಟು ಬೇಗ ಆಸ್ಪತ್ರೆಗಳನ್ನ ಒಂದು ಪ್ರೈವೇಟ್ಗಿನ್ನ ಚೆನ್ನಾಗಿ ಇಟ್ಕೊಳ್ಳೋಂಥ ವ್ಯವಸ್ಥೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಕೋಟ್ಯಾಂತರ ರೂಪಾಯಿ ದುಡ್ಡಿದೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ತಾರೆ, ವ್ಯರ್ಥವಾಗಿ ಹೋಗ್ಬಾರ್ದು. ಅನಾವಶ್ಯಕ ಬೇಕಾಗ ಬೇಡದಿರೋದೆಲ್ಲ ಖರೀದಿ ಮಾಡಿ ಬಿಸಾಕೋದ್ ಬದಲು ದಿನನಿತ್ಯ ಅವ್ರಿಗೇನು ಬೇಕು ಅಂಥದನ್ನು ನೀವು ಮಾಡಿಕೊಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಇದೇ ರೀತಿ ಸಾಮಾಜಿಕ ಕಳಕಳಿ ಇರುವಂಥ ವಿಡಿಯೋಗಳನ್ನ ಮುಂದಿನ ದಿನದಲ್ಲಿ ತರೋದಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ, ಎಲ್ಲರಿಗೂ ಒಳ್ಳೆಯದಾಗಲಿ.